ಅವರು ಓದಲಿಕ್ಕೆ ಅಂತ ಹೋಗ್ಬಿಟ್ಟು ಪೋರ್ನ್ ವಿಡಿಯೋಸ್ ನೋಡ್ತಾ ಇದ್ದಾರೆ, ಮತ್ತು ಮನೆಯಲ್ಲೂ ಕೂಡ ನೋಡ್ತಾ ಇದ್ದಾರೆ. ನಮ್ಮಲ್ಲಿರುವಂತಹ ಒಂದು ದೊಡ್ಡ ಸಮಸ್ಯೆ ಅಂತಂದರೆ, ಲೈಂಗಿಕ ಶಿಕ್ಷಣ ಅಂದ ಕೂಡಲೇ ಗಂಡು ಹೆಣ್ಣಿನ ಸಂಭೋಗದ ಕಡೆಗೆ ತಲೆ ಹೋಗುವಂಥದ್ದು. ಮಗು ಸ್ನಾನದ ಮನೆಯಿಂದನೋ ಅಥವಾ ಎಲ್ಲಿಂದನೋ ಹೊರಗಡೆಗೆ ಬರ್ತದೆ ಅಂತಂದರೆ, ಛೀ ಶೇಮ್ ಶೇಮ್, ಮುಚ್ಕೋ ಹೋಗು, ಅಲ್ಲಿ ಅದು ಮಗುವಿಗೆ ಶುರುವಾಗ್ತದೆ. ಗಂಡು ಮಕ್ಕಳಿಗೂ ಮತ್ತು ಹೆಣ್ಣು ಮಕ್ಕಳಿಗೂ ಇಬ್ಬರಿಗೂ ಸಮಾನವಾದಂತಹ ಲೈಂಗಿಕ ಶಿಕ್ಷಣ ಮನೆಯಿಂದಲೂ ಮತ್ತು ಶಾಲೆಯಿಂದಲೂ ಸಿಗಲೇಬೇಕಾಗ್ತದೆ. ನಮಸ್ಕಾರ. ಇತ್ತೀಚೆಗೆ ನಮ್ಮ ಮಗು ನಮ್ಮ ಜೊತೆಯಲ್ಲಿ ಹೆಚ್ಚು ಇಂಟರ್ಯಾಕ್ಷನ್ ಮಾಡ್ತಾ ಇಲ್ಲ, ಮತ್ತು ರೂಮ್ನಲ್ಲಿ ಒಳಗಡೆ ಸೇರ್ಕೊಂಬಿಟ್ಟಿರತ್ತೆ, ಮತ್ತು ಹೊರಗಡೆ ಫ್ರೆಂಡ್ಸ್ಗಳ ಜೊತೆಯಲ್ಲಿ ಓದಲಿಕ್ಕೆ ಅಂತ ಹೋಗಿಬಿಟ್ಟು ಬೇರೆ ಏನೇನೋ ಆ್ಯಕ್ಟಿವಿಟೀಸ್ನಲ್ಲೆಲ್ಲ ಎಂಗೇಜ್ ಆಗೋಗಿದೆ ಅಂತ ಒಂದು ಪೇರೆಂಟ್ ತುಂಬ ಬೇಸರದಿಂದ ಶೇರ್ ಮಾಡ್ಕೊಳ್ತಾ ಇದ್ರು. ಏನು ಏನೇನೋ ಆ್ಯಕ್ಟಿವಿಟೀಸ್ ಅಂತಂದರೆ, ಅವರೆಲ್ಲರೂ ಪೋರ್ನ್ ವಿಡಿಯೋಸ್ ನೋಡ್ತಾ ಇದ್ದಾರೆ. ಅವರು ಓದಲಿಕ್ಕೆ ಅಂತ ಹೋಗ್ಬಿಟ್ಟು ಪೋರ್ನ್ ವಿಡಿಯೋಸ್ ನೋಡ್ತಾ ಇದ್ದಾರೆ, ಮತ್ತು ಮನೆಯಲ್ಲೂ ಕೂಡ ನೋಡ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಾಯಿತು. ಈ ತಂದೆ ತಾಯಿಗಳು ತನ್ನ ಮಗು, ಅದು ಸಣ್ಣ ವಯಸ್ಸಿನ ಮಗು, 7ನೇ ಕ್ಲಾಸ್ ಅಥವಾ 8ನೇ ಕ್ಲಾಸಿನ ಅಂಚಿನಲ್ಲಿರುವಂಥ ಮಗು ಪೋರ್ನ್ ವಿಡಿಯೋಸ್ ನೋಡ್ತಾ ಇದೆ ಅಂತ ಹೇಳಿ ತುಂಬ ಗಾಬರಿ ಆಗಿದ್ದಾರೆ. ಮತ್ತು ಇನ್ನೊಂದು ಸಲ ಈ ಥರ ನೋಡಿದ್ರೆ ಮಾಡಿದ್ರೆ ಏಟು ಕೊಡ್ತೀವಿ ಅಂತ ಹೆದರಿಸಿದ್ದಾರೆ, ಮತ್ತು ಫೋನ್ ಕಿತ್ತುಕೊಂಡಿದ್ದಾರೆ. ಇಷ್ಟೆಲ್ಲ ಆಗಿದೆ, ಮಗು ಡಲ್ಲಾಗಿದೆ. ಈಗ ಅವ್ರಿಗೆ ನೀನು ಹಂಗೆಲ್ಲ ಇರಬೇಡ, ಮತ್ತೆ ಮುಂಚಿನಿಂದ ಇರು ಅಂತ ಅಂದ್ಬಿಟ್ಟು ಮತ್ತೆ ಅದನ್ನು ಜೋರು ಮಾಡ್ತಾ ಇದ್ದಾರೆ. ಈ ಥರದ್ದೆಲ್ಲನೂ ನಡೀತಾ ಇದೆ. ಒಂಥರ ಸೀರೀಸ್ ಆಗಿ ಸರಣಿಯ ರೀತಿಯಲ್ಲಿ ಈ ಬೇಸರ, ಜಗಳ ಇವೆಲ್ಲನೂ ನಡೀತಾ ಹೋಗ್ತಾ ಇದೆ. ಇವರ ಆಲೋಚನೆ ಮತ್ತು ಪ್ರಶ್ನೆ ಏನು ಅಂತಂದರೆ, ನನ್ನ ಮಗು ಈ ವಯಸ್ಸಿನಲ್ಲಿಯೇ ಈ ಪೋರ್ನ್ ವಿಡಿಯೋಸ್ನ ನೋಡೋ ಮಟ್ಟಿಗೆ ಆಗೋಗ್ಬಿಟ್ಟಿದ್ದಾನಲ್ಲ ಅಂತ. ನಾನು ಹೇಳ್ತೇನೆ, ಹೌದು, ಅವರಿಗೆ ಲೈಂಗಿಕ ಶಿಕ್ಷಣದ ಕೊರತೆ ಇದೆ ಅಂತ. ಲೈಂಗಿಕ ಶಿಕ್ಷಣ ಅಂತಂದರೆ ಮಗುವಿಗೆ ಯಾಕೆ ಕೊಡಬೇಕು, ಅವರಿಗೆ ಅದು ಸಹಜವಾಗಿರೋದು, ತಾನಾಗೆ ಗೊತ್ತಾಗ್ತಾ ಹೋಗುತ್ತೆ, ಈಗಲೇ ನಾವು ಯಾಕೆ ಕೊಡಬೇಕು ಅಂತ ಅನ್ನೋದು ಎಷ್ಟೊಂದು ಜನರ ಪ್ರಶ್ನೆ. ನಮ್ಮಲ್ಲಿರುವಂತಹ ಒಂದು ದೊಡ್ಡ ಸಮಸ್ಯೆ ಅಂತಂದರೆ, ಲೈಂಗಿಕ ಶಿಕ್ಷಣ ಅಂದ ಕೂಡಲೇ ಗಂಡು ಹೆಣ್ಣಿನ ಸಂಭೋಗದ ಕಡೆಗೆ ತಲೆ ಹೋಗುವಂಥದ್ದು. ಲೈಂಗಿಕ ಶಿಕ್ಷಣ ಅಂತಂದರೆ ಅವರ ಜೆಂಡರ್ ಐಡೆಂಟಿಫಿಕೇಶನ್, ತಾನು ಯಾವ ಲಿಂಗ ಅಂತ ಗುರುತಿಸಿಕೊಳ್ಳುವುದು, ಅದೇ ಅಲ್ಲಿಂದನೇ ಶುರುವಾಗುತ್ತೆ. ನಾನು ಗಂಡು ಮಗು ಅಥವಾ ನಾನು ಒಂದು ಹೆಣ್ಣು ಮಗು ಅಂತ ಅನ್ನುವುದು ಕೂಡ ಲೈಂಗಿಕ ಶಿಕ್ಷಣದ ಒಂದು ಭಾಗವೇ ಆಗಿರ್ತದೆ. ಮತ್ತು ನನ್ನ ವಿಸರ್ಜನಾಂಗಗಳು, ಇವುಗಳ ಫಂಕ್ಷನ್ಸ್, ಅವುಗಳು ಏನು ಫಂಕ್ಷನ್ ಮಾಡ್ತವೆ, ಅವುಗಳನ್ನ ಏನಂತ ಕರೀತಾರೆ, ಅವುಗಳನ್ನ ಹೇಗೆ ನೋಡ್ಕೊಳ್ಬೇಕು, ಇವುಗಳ ಬಗ್ಗೆ ಒಂದು ಗುರುತು ಮತ್ತು ತಿಳುವಳಿಕೆ ಇದನ್ನೂ ಕೂಡ ಲೈಂಗಿಕ ಶಿಕ್ಷಣದ ಭಾಗವೇ ಆಗಿರ್ತದೆ. ಲೈಂಗಿಕ ಶಿಕ್ಷಣ ಅಂದ ಕೂಡಲೇ ನಾವು ಗಂಡು ಹೆಣ್ಣಿನ ಸಂಭೋಗದ ಅಥವಾ ಸಂತಾನೋತ್ಪತ್ತಿಯ ವಿಷಯವೇ ಅಂತ ನಾವು ತಿಳ್ಕೊಳ್ಬಾರ್ದು. ಮತ್ತು ಇನ್ನೊಂದು ಏನಾಗ್ತಾ ಇದೆ ಅಂತಂದರೆ, ಈ ಲೈಂಗಿಕತೆಯ ಬಗ್ಗೆ ತಿಳುವಳಿಕೆಯು ನೀವು ಕೊಡಿ ಕೊಡದೇ ಇರಿ, ತಾನಾಗಿ ಆ ಮಗುವಿಗೆ ಸಿಗ್ತಾ ಹೋಗ್ತದೆ ನಿಜ. ಆದರೆ ಅವುಗಳನ್ನು ಗ್ರಹಿಸುವ, ಆ ತಿಳುವಳಿಕೆಯನ್ನು ಗ್ರಹಿಸುವ ವಿಧಾನದಲ್ಲಿ ಬದಲಾವಣೆಗಳು ಆಗ್ತಾ ಹೋಗ್ತದೆ. ಇದರಿಂದ ನಾವು ಎಚ್ಚೆತ್ಕೊಳ್ಬೇಕಾಗಿರುವಂತಹ ಅನಿವಾರ್ಯತೆ ಇರೋದು. ಏನದು ಎಚ್ಚೆತ್ಕೊಳ್ಳೋದು? ಲೈಂಗಿಕ ತಿಳುವಳಿಕೆಯ ಬಗ್ಗೆ ಏನದು ಎಚ್ಚೆತ್ಕೊಳ್ಳೋದು ಅಂತಂದರೆ, ಮೊಟ್ಟ ಮೊದಲನೆಯ ಎಚ್ಚರಿಕೆ, ತಿಳುವಳಿಕೆ, ಈ ಲೈಂಗಿಕ ವಿಷಯವು ಒಂದು ಗುಪ್ತವಾಗಿರುವಂತಹ, ರಹಸ್ಯವಾಗಿರುವಂತಹ, ಕದ್ದು ಮುಚ್ಚಿ ಇಟ್ಕೊಳ್ಬೇಕಾಗಿರುವಂತಹ ವಿಷಯ ಅಂತ ಅಲ್ಲದೇ ಇರೋದು. ಅದು ಹೇಗೆ ಶುರುವಾಗ್ತದೆ ಅಂತಂದರೆ, ಮಗು ಸ್ನಾನದ ಮನೆಯಿಂದನೋ ಅಥವಾ ಎಲ್ಲಿಂದನೋ ಹೊರಗಡೆಗೆ ಬರ್ತದೆ ಅಂತಂದರೆ, ಛೀ ಶೇಮ್ ಶೇಮ್, ಮುಚ್ಕೋ ಹೋಗು, ಅಲ್ಲಿ ಅದು ಮಗುವಿಗೆ ಶುರುವಾಗ್ತದೆ. ಇದು ಶೇಮ್ ಶೇಮ್ ವಿಷಯ, ನಾನು ಇದನ್ನು ಅವ್ರ ಜೊತೆಯಲ್ಲಿ ಹೇಳಬಾರ್ದು ಅಂತ. ನಮ್ಮ ಮಗು ಅದರ ಲೈಂಗಿಕತೆಯ ಬಗ್ಗೆ, ಅದರದ ಸೆಕ್ಸ್ ಐಡೆಂಟಿಟಿ ಬಗ್ಗೆ ನಮ್ಮ ಜೊತೆ ಮಾತಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಹೋದ ಪಕ್ಷದಲ್ಲಿ ಅಥವಾ ಮುಕ್ತವಾಗಿ ತೆರೆದುಕೊಳ್ಳದೆ ಹೋದಂತಹ ಪಕ್ಷದಲ್ಲಿ ಅದರ ಬಗ್ಗೆ ಹುಟ್ಟುವಂತಹ ಎಲ್ಲ ಕುತೂಹಲಗಳನ್ನು, ಎಲ್ಲ ಪ್ರಶ್ನೆಗಳನ್ನು ಮತ್ತು ಸಂದೇಹಗಳನ್ನು ತನ್ನೊಳಗಡೆನೆ ಇಟ್ಕೊಳ್ತಾ ಹೋಗ್ತದೆ. ಅದು ನಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡದೆ ಹೋದಾಗ ಬೇರೆ ರೀತಿಯಾಗಿ, ಬೇರೆ ರೀತಿಯಲ್ಲಿ ನಮಗೆ ಅದಕ್ಕೆ ಮಾಹಿತಿ ಸಿಗ್ತಾ ಹೋಗ್ತದೆ. ಅದು ಪಿಯರ್ ಗ್ರೂಪ್ನಲ್ಲಿ ಅದು ಶೇರ್ ಮಾಡ್ಕೊಳ್ಳುತ್ತೆ. ಅವರ ಪಿಯರ್ ಗ್ರೂಪ್, ಅವರ ಸಮಾನ ವಯಸ್ಕರು ಅವರಿಗಿದ್ದಷ್ಟೇ ಹೆಚ್ಚು ಕಡಿಮೆ ತಿಳುವಳಿಕೆ ಇರ್ತದೆ. ಅವ್ರಿಗೇನೋ ಅದನ್ನು ಬೌದ್ಧಿಕವಾಗಿ ಮ್ಯಾನೇಜ್ ಮಾಡುವಂತಹ ಸಾಮರ್ಥ್ಯವೇನೂ ಇರೋದಿಲ್ಲ. ಅವರ ಆ ಮಟ್ಟದಲ್ಲಿಯೇ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಅವರಿಗೆ ಕೈಗೆ ದೊರಕಿರುವಂತಹ ಈ ಮೊಬೈಲ್ ಆಗಲಿ ಅಥವಾ ಬೇರೆ ಬೇರೆ ರೀತಿಯ ಮಾಧ್ಯಮಗಳಿಂದ ಅವರಿಗೆ ಅದು ತಿಳ್ಕೊಳ್ತಾ ಹೋಗ್ತಾ ಇರ್ತಾರೆ. ಮತ್ತು ಪ್ರಕೃತಿಯಲ್ಲಿ ಸಹಜವಾಗಿ ಪ್ರಾಣಿಗಳನ್ನು ನೋಡಿ ಈ ಲೈಂಗಿಕ ಕ್ರಿಯೆಯ ಬಗ್ಗೆ ಅವರು ತಿಳ್ಕೊಳ್ತಾ ಹೋಗ್ತಾರೆ. ಲೈಂಗಿಕ ಕ್ರಿಯೆ ಅಂತ ಅನ್ನುವುದು ಅಥವಾ ಲೈಂಗಿಕ ವಿಷಯಗಳ ಬಗ್ಗೆ ತಿಳುವಳಿಕೆ ಅಂತ ಅನ್ನುವುದು ನಾವು ಮುಕ್ತವಾಗಿ ತೆರೆದುಕೊಳ್ಳದೆ ಹೋದ ಪಕ್ಷದಲ್ಲಿ ಅವರಿಗೆ ಪ್ರಕೃತಿಯ ಮತ್ತು ಪರಿಸರದ, ಸಾಮಾಜಿಕ ಮತ್ತು ಮಾಹಿತಿ ತಂತ್ರಜ್ಞಾನದ ಪರಿಸರ ಅವರಿಗೆ ಒದಗಿಸ್ತಾ ಹೋಗ್ತಾ ಇರ್ತದೆ. ಇದರಿಂದ ಅವರು ಅನ್ಹೆಲ್ದಿ ಕ್ಯೂರಿಯಾಸಿಟಿಯನ್ನು ಡೆವಲಪ್ ಮಾಡಿಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಇರ್ತವೆ. ಅವರು ಒಂದು ಹಂತಕ್ಕೆ ಬಂದಾಗ ಅವರ ದೇಹದಲ್ಲಿ ಬದಲಾವಣೆಗಳಾಗ್ತಾ ಇರ್ತದೆ, ಹಾರ್ಮೋನುಗಳ ವ್ಯತ್ಯಾಸಗಳಾಗ್ತದೆ. ಹಾರ್ಮೋನ್ ಬದಲಾವಣೆಗಳಾದಾಗ ಅವರಲ್ಲಿ ಲೈಂಗಿಕ ಆಕರ್ಷಣೆಗಳು ಉಂಟಾಗ್ತಾ ಹೋಗ್ತದೆ. ಅವರ ಲೈಂಗಿಕ ಅಂಗದಲ್ಲಿಯೂ ಗುಪ್ತಾಂಗಗಳಲ್ಲಿಯೂ ಕೂಡ ಅವುಗಳ ಬದಲಾವಣೆ, ಅವುಗಳಲ್ಲಿ ಉಂಟಾಗುವಂತಹ ಬದಲಾವಣೆಗಳಲ್ಲೂ ಕೂಡ ಅವರಿಗೆ ಕುತೂಹಲ ಉಂಟಾಗ್ತಾ ಇರ್ತದೆ. ಸಹಜವಾಗಿ ಅವರು ಅದನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತಾ ಇರ್ತಾರೆ. ನಾವು ಅದರ ಬಗ್ಗೆ ಮುಕ್ತವಾಗಿದ್ದೇವೆ ಅಂತ ಹೇಳಿದಾಗ, ತಿಳಿದಾಗ ಅವರು ಅದನ್ನು ಸಹಜವಾಗಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ನಾವು ಅದರ ಬಗ್ಗೆ ಕಟ್ಟುನಿಟ್ಟಾಗಿದ್ದೇವೆ, ಅದರ ಬಗ್ಗೆ ನಾವು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ, ಅದನ್ನು ಒಂದು ನೈತಿಕತೆಯ ದೃಷ್ಟಿಯಲ್ಲಿ ನೋಡ್ತಾ ಇದ್ದೇವೆ, ಅದನ್ನು ಮಾತಾಡೋದು ತಪ್ಪು ಅನ್ನುವಂಥದ್ದು ಮಾಡಿದಾಗ ಅವರೇನು ಮಾಡ್ತಾರೆ, ಅವರ ಪಿಯರ್ ಗ್ರೂಪ್ನಲ್ಲಿ ಅವರು ಅದನ್ನು ಚರ್ಚೆ ಮಾಡ್ತಾರೆ ಅಥವಾ ಬೇರೆ ರೀತಿಯಲ್ಲಿ ಅದನ್ನು ಸ್ಯಾಟಿಸ್ಫೈ ಮಾಡ್ಕೊಳ್ಳೋದಕ್ಕೆ ಕೂಡ ಮುಂದಾಗ್ತಾ ಹೋಗ್ತಾ ಇರ್ತಾರೆ. ಎಷ್ಟೋ ರಾಜ್ಯದ ಎಷ್ಟೊಂದು ಜಿಲ್ಲೆಗಳಲ್ಲಿ ಹದಿಹರೆಯದ ಮಕ್ಕಳು ಗರ್ಭ ಧರಿಸ್ತಾ ಇರುವಂಥ, ಬಸರಾಗ್ತಾ ಇರುವಂತಹ ವಿಷಯಗಳು ಬರ್ತಾ ಇರ್ತವೆ. ಮತ್ತೆ ಅವರು ಯಾರೇ ತಪ್ಪು ಮಾಡಲಿ, ಅದು ತಪ್ಪು ಸರಿ ಅನ್ನೋದಕ್ಕಿಂತ ಮುಖ್ಯವಾಗಿ ತಿಳುವಳಿಕೆ ಇಲ್ಲದೆ ಆಕರ್ಷಿತವಾಗುವಂತಹ ಈ ವಿಷಯಗಳಲ್ಲಿ ಸಮಸ್ಯೆ ಆಗುವುದು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ. ಈ ಹೆಣ್ಣು ಮಕ್ಕಳು ಅದನ್ನು ಮತ್ತೆ ಅವರು ಟ್ರಾಮಾಗೆ ಹೋಗ್ತಾರೆ, ಅವರಿಗೆ ಒಂದು ಮಾನಸಿಕವಾದಂತಹ ಒತ್ತಡ ಉಂಟಾಗ್ತದೆ, ಟ್ರಾಮಾಗೆ ಹೋಗ್ತಾರೆ. ಮತ್ತು ಈ ಗರ್ಭವನ್ನು ತೆಗೆಸುವಂತಹ ವಿಷಯದಲ್ಲಿಯೂ ಕೂಡ ನಿಂದನೆಗಾಗಲಿ, ಒತ್ತಡಕ್ಕಾಗಲಿ, ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಆಗುವಂತಹ ನಕಾರಾತ್ಮಕ ಪ್ರಭಾವಗಳಾಗಲಿ ಎಲ್ಲದಕ್ಕೂ ಒಳಗಾಗೋದು ಈ ಹೆಣ್ಮಕ್ಕಳೇ ಆಗಿರ್ತಾರೆ. ಹಾಗಾಗಿ ಗಂಡು ಮಕ್ಕಳಿಗೂ ಮತ್ತು ಹೆಣ್ಣು ಮಕ್ಕಳಿಗೂ ಇಬ್ಬರಿಗೂ ಸಮಾನವಾದಂತಹ ಲೈಂಗಿಕ ಶಿಕ್ಷಣ ಮನೆಯಿಂದಲೂ ಮತ್ತು ಶಾಲೆಯಿಂದಲೂ ಸಿಗಲೇಬೇಕಾಗ್ತದೆ. ಅದನ್ನು ಒಂದು ಮಾಹಿತಿಯ ರೂಪದಲ್ಲಿಯೇ ಅದನ್ನು ಅವರಿಗೆ ಒದಗಿಸ್ತಾ ಇರಬೇಕಾಗ್ತದೆ. ಮತ್ತು ಅವುಗಳಲ್ಲಿ ಉಂಟಾಗುವಂತಹ ಪ್ರಶ್ನೆಗಳನ್ನು ನಾವು ಉತ್ತರಿಸುವಷ್ಟರ ಮಟ್ಟಿಗೆ ನಾವು ಅವರ ಜೊತೆಗೆ ಅನ್ಯೋನ್ಯ ಸಂಬಂಧಗಳನ್ನು ಇಟ್ಟುಕೊಂಡಿರಬೇಕಾಗ್ತದೆ. ಇದು ಬಹಳ ಮುಖ್ಯವಾಗಿರುವಂಥದ್ದು. ಈ ಪ್ಯೂಬರ್ಟಿಗೆ ರೀಚ್ ಆದಾಗ ಹೆಣ್ಣು ಮಕ್ಕಳು ಸಮಾರಂಭ ಮಾಡೋದು ಮತ್ತು ಅದನ್ನು ವಿಜೃಂಭಿಸಿ ಬೇರೆ ಬೇರೆ ರೀತಿಯಲ್ಲಿ ಶಾಸ್ತ್ರಗಳನ್ನು, ಆಚರಣೆಗಳನ್ನು ಮಾಡುವುದಕ್ಕಿಂತ ಬಹಳ ಮುಖ್ಯವಾಗಿ ಅವರು ಮಾಡಬೇಕಾಗಿರೋದೇನು ಅಂತಂದರೆ ಇವುಗಳ ಬಗ್ಗೆ ತಿಳುವಳಿಕೆಯನ್ನು ಹಂಚ್ಕೊಳ್ಳೋದು. ತಾಯಿ ಆಗಲಿ, ಮನೆಯಲ್ಲಿ ಬೇರೆ ಇನ್ಯಾವುದೋ female member of the family ಆಗಲಿ, ಅಥವಾ ಶಾಲೆಯಲ್ಲಿ ಉಪಾಧ್ಯಾಯನಿಯರಾಗಲಿ, ಅವರು ಅದನ್ನು ಅವರ ಜೊತೆಯಲ್ಲಿ ಮಾತಾಡೋದು. ಮತ್ತು ಈ ಆಕರ್ಷಣೆಗಳಿಗೆ ಒಳಗಾಗಿ ತಪ್ಪು ದಾರಿಗೆ, ಈ ವಯಸ್ಸಿಗೆ ಅಗತ್ಯವಿಲ್ಲದೇ ಇರುವಂತಹ ಚಟುವಟಿಕೆಗಳಲ್ಲಿ ತೊಡಗದೇ ಇರೋದಕ್ಕೆ ಗಂಡಿಗೂ ಮತ್ತು ಹೆಣ್ಣಿಗೂ ಅದನ್ನು ಎಚ್ಚರಿಕೆಯನ್ನು, ಅಂದರೆ ಜಾಗೃತಿಯನ್ನು, ಎಚ್ಚರಿಕೆ ಅಂತಂದರೆ I am not saying warning, ಹೆದರಿಸುವುದಲ್ಲ, ಅದರ ಬಗ್ಗೆ ಎಚ್ಚರವಾಗಿ ಜಾಗೃತವಾಗಿ ಇರುವುದರ ಬಗ್ಗೆ ಅವರಿಗೆ ಮನವೊಲಿಸುವ ಹಾಗೆ ಕೆಲಸಗಳನ್ನು ಮಾಡಬೇಕು. ಇದು ಹೆದರಿಸುವಂತಹ ವಿಷಯ ಅಲ್ಲ, ನೈತಿಕತೆಯ ಬಗ್ಗೆ ಅವರನ್ನು ಬೊಟ್ಟು ಮಾಡುವಂತಹ ವಿಷಯ ಅಲ್ಲ. ಸಹಜವಾಗಿ ಬರುವಂತಹ ವಿಷಯಗಳನ್ನು ಅವರ ಜೊತೆ ಮುಕ್ತವಾಗಿ ಮಾತಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಸಮಸ್ಯೆಗಳು ಪರಿಹಾರವಾಗ್ತದೆ.